ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತು Harmoniz Path ಚಾನಲ್ಗೆ ಸ್ವಾಗತ ಸ್ವಾಗತ. ಇವತ್ತು ಡಿಸೆಂಬರ್ ಮಂತ್ ಹನ್ನೆರಡು ರಾಶಿಗಳ ಪ್ರೆಡಿಕ್ಷನ್ ಇರುತ್ತೆ. ಇಲ್ಲಿ ನಾನು ಫೈಲ್ನ ಚೂಸ್ ಮಾಡಿ ಇಟ್ಟಿದ್ದೇನೆ. ಎಲ್ಲದರಲ್ಲೂ ಹನ್ನೆರಡು ರಾಶಿಗಳು ಒಂದೇ ಇದರಲ್ಲಿ ತಗೊಂಡಿದ್ದೇನೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹನ್ನೆರಡು ರಾಶಿಗಳದ್ದು ತಗೊಂಡಿದ್ದೇನೆ. ಒಂದೊಂದು ರಾಶಿದು ಯಾವ ರೀತಿ ಇರುತ್ತೆ, ಈ ಮಂತು ಏನು ವಿಶೇಷತೆ ಇರುತ್ತೆ, ಎಲ್ಲದರಲ್ಲೂ ಹೇಗಿರುತ್ತೆ ಈ ಮಂತ್ ಅಂತ ನೋಡೋಣ. ಮೇಷರಾಶಿ, ಮೇಷರಾಶಿಯವ್ರಿಗೆ Page of Wands, Eight of Cups, the Empress card ಬಂದಿದೆ. ಓಕೆ, ಇಲ್ಲಿ ಪೇಜ್ ಆಫ್ ವ್ಯಾಂಡ್ಸ್ ಬರ್ತಾ ಇರೋದು ಪ್ರಾಸ್ಪರಿಟಿ ತುಂಬ ಚೆನ್ನಾಗಿದೆ. ಆದರೆ ನೀವು ಅಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ಲ. ಆದರೆ ನೀವು ಈ ರಿಚುವಲ್ಸ್ ಎಲ್ಲ ಮಾಡಿದ್ದೀರಾ ಅಂದರೆ, ಫುಲ್ ಮೂನ್ ರಿಚುವಲ್ಸ್ ಮಾಡಿದ್ದೀರಾ ಅಂದರೆ ಗನ ನಿಮ್ಮಲ್ಲಿ ನೋಡಿ ಎಷ್ಟು ಆಪರ್ಚುನಿಟಿ ಇದೆ. ಅಂದರೆ ನನಗೆ ಏನು ಬೇಡ ಅನ್ನೋ ರೀತಿಯಲ್ಲಿ ಹೋಗ್ತಾ ಇದ್ದೀರಾ. ಬೆಳವಣಿಗೆ ಇದೆ, ಆದರೆ ನೋಡಿ, ಬೆಳವಣಿಗೆನ ನೋಡಿ. ನಿಮಗೆ ಆಪರ್ಚುನಿಟಿ ತುಂಬಾ ಚೆನ್ನಾಗಿದೆ. ಇಲ್ಲಿಂದ ಎಂಪ್ರೆಸ್ ಕಾರ್ಡ್ ಬರ್ತಾ ಇದೆ, ಶುಕ್ರನ ಸಿಂಬಲ್ ಇದೆ, ಮತ್ತು ಎಲ್ಲ ಚಕ್ರಗಳು ಮತ್ತು ನಕ್ಷತ್ರಗಳದ್ದು, ಮತ್ತು ಅವ್ರ ಕೈಯಲ್ಲಿ ದಂಡ ಇದೆ. ಯಾರೆಲ್ಲ ಪ್ರೆಗ್ನೆನ್ಸಿಗೆ ಇದು ಮಾಡ್ತಾಯಿದ್ದೀರೋ ಅವ್ರಿಗೂ ಸಹ ಸಹ ತುಂಬ ಚೆನ್ನಾಗಿದೆ. ಯಾರೆಲ್ಲ ಇನ್ನೂ ಮದುವೆ ಆಗ್ತಾಯಿಲ್ಲ ಅವ್ರಿಗೂ ಅಷ್ಟು ಚೆನ್ನಾಗಿದೆ ಈ ಮಂತ್. ಇದರಲ್ಲಿ ಏನೋ ಒಂದು ಹೊಸದು ಕಲಿತೀರಾ, ಹೊಸದ್ರಲ್ಲಿ ಹೋಗ್ತಾ ಇದ್ ಹೋಗ್ತೀರಾ ನೀವು. ಹಣಕಾಸಿನ ತೊಂದರೆ ಏನಿಲ್ಲ, ಸ್ವಲ್ಪ ಎಮೋಷ್ನಲಿ ಬ್ಯಾಲೆನ್ಸಿಂಗ್ ಮಾಡ್ಕೋಬಹುದು ಬೇಕು ಅಂತ ಹೇಳಬಹುದು. ಇಲ್ಲಿ ಏಟ್ ಆಫ್ ಕಪ್ಸ್ ಬಂದಿರೋದಕ್ಕೋಸ್ಕರ ಎಮೋಷ್ನಲಿ ಸ್ವಲ್ಪ ಬ್ಯಾಲೆನ್ಸಿಂಗ್ ಆಗಬೇಕು. ಆಪರ್ಚುನಿಟಿ, ಇಷ್ಟು ಆಪರ್ಚುನಿಟಿ ಇಲ್ಲ ಅಂದರೆ ಎಲ್ಲೋ ಏನೋ ಹುಡುಕ್ತಾ ಇದ್ದೀರಾ, ಇಲ್ಲ ಸ್ಪಿರಿಚುವಲ್ ವೇಲಿ ಹುಡುಕ್ತಾ ಇದ್ದೀರಾ, ಇಲ್ಲ ಮನಃಶಾಂತಿಗೆ ಹುಡುಕ್ತಾ ಇದ್ದೀರೋ ನೋಡಿ. ಏನೋ ನಿಮಗೆ ಎಲ್ಲನೂ ಇದೆ, ಇಂಥದ್ದಿಲ್ಲ ಅನ್ನೋಂಗಿಲ್ಲ. ಸ್ವಲ್ಪ ಮೆಡಿಟೇಷನಲ್ಲಿ ಭಾಗವಹಿಸಿ. ಇಲ್ಲ ಆಗಲಿಲ್ವಾ, ಯಾರಿಗಾದ್ರೂ ನಿಮ್ಮ ಕೈಲಿ ಆಗೋ ಅಷ್ಟರ ಮಟ್ಟಿಗೆ ಸಹಾಯ ಮಾಡಲು ಪ್ರಯತ್ನಿಸಿ ಈ ಮಂತಲ್ಲಿ. Next angels cards, within the next few months ಎಲ್ಲ ಸರಿ ಹೋಗುತ್ತೆ. ದಾರಿನೂ ಕಾಣಿಸ್ತಾ ಇದೆ. ಇಲ್ಲಿ ಸೆವೆನ್ ಚಕ್ರ ನೋಡಿ, ಇಲ್ಲಿ ಬಿಲ್ಲು ಬಾಣದ ಥರನೂ ಎಲ್ಲ ಕಲರ್ಸೂ ಇದೆ ನಿಮ್ಮ ಲೈಫ್ನಲ್ಲಿ, ಎಲ್ಲ ಎಲ್ಲವನ್ನೂ ಇದೆ. ಆದರೆ ನೀವು ತಾಳ್ಮೆಯಿಂದ ಇಲ್ಲ.
ಅನು ಅನುಚಿತ ನಂಬಿಕೆಗಳನ್ನು ಬಿಡುಗಡೆ ಮಾಡಿ. ಅದನ್ನೇ ನಾನು ಹೇಳಿದ್ದು, ಮನಸ್ಸಿಗೆ ಜಾಸ್ತಿ ಶಾಂತಿ ಇಲ್ಲ ಅನ್ನೋ ಇದರಲ್ಲಿ ನೀವು ಇದ್ದೀರಾ. ನಿಮ್ಮ ಸೂಕ್ತ ಮನಸ್ಸಿನಲ್ಲಿ ಇರೋ ಅಜಾಗೃತೆಯನ್ನು ತೆಗೆದು ಇವಾಗ ಪ್ರೆಸೆಂಟಲ್ಲಿ ಬದುಕೋದನ್ನು ಕಲಿಬೇಕು ಅಂತ ಈ ಮಂತಲ್ಲಿ ನಿಮಗೆ ಪ್ರೆಡಿಕ್ಷನ್ ಅಂತ ಹೇಳಬಹುದು. ಇನ್ ಇನ್ನು ನಿಮಗೆ ನೈನ್ಟೀನ್ ಡೇಸಲ್ಲಿ ಏನೋ ಈ ನೈನ್ಟೀನ್ ಡೇಸ್ ಆದಮೇಲೆ ನಿಮಗೊಂದು ಆಪರ್ಚುನಿಟಿ ಅಂತ ನಾನು ಹೇಳಿದೆ. ಇಲ್ಲಿ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿದೆ ಈ ಕಾರ್ಡ್ಸಲ್ಲಿ. ಎಲ್ಲರಿಗೂ ಸ್ವಲ್ಪ ಮೂಡ್ ಅಪ್ಸೆಟ್ಟಿಂಗ್ ಆಗಿದ್ದು, ಮೂಡಲ್ಲಿ ತುಂಬ ಏರುಪೇರು ಇರುತ್ತೆ. ಅದಕ್ಕೆ ನೀವು ಮೆಡಿಟೇಷನ್ ಮಾಡಿ ಅಂತಲೇ ನಿಮಗೆ ಬರ್ತಾ ಇರೋದು ಈ ಮಂತದ ಪ್ರೆಡಿಕ್ಷನ್ ಮೇಷರಾಶಿಯವರಿಗೆ. ಓಕೆ, ನೆಕ್ಸ್ಟ್ ಸಿಂಹರ ಸಾರಿ ವೃಷಭ ರಾಶಿಯವರಿಗೆ ನೋಡೋಣ. ವೃಷಭ ರಾಶಿ. ಓಕೆ, ವೃಷಭ ರಾಶಿಯವರಿಗೆ ಯಾಕೋ ತುಂಬಾ ಎಲ್ಲ ಗಡಿಬಿಡಿ ಗಡಿಬಿಡಿ ಮಾಡಿಕೊಂಡು ಇದ್ದೀರಾ. ಹಣದ ತೊಂದರೆ, ಹಣದ ಎಲ್ಲಿ ಎಷ್ಟು ಹಾಕಿದ್ರೂ ನನಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತೀರ. ಜನರ ನಂಬಿಕೆ, ಅವರ ಮಾತುಗಳಿಂದ ತುಂಬ ನಿಮಗೆ ಇದಾಗಿದೆ. ನೀವು ಸ್ವಲ್ಪ ರಿಲ್ಯಾಕ್ಸೇಷನಲ್ಲಿ ಇದ್ದೀರಾ. ಏನು ಎಲ್ಲವನ್ನು ಮಾಡಿ ದೇವರ ಇಚ್ಛೆ ಅನ್ನೋ ರೀತಿಯಲ್ಲಿ ಇದ್ದೀರಾ. ಅಲ್ಲಿಗೂ ಮೈಂಡ್ ಆಲೋಚನೆಯಲ್ಲಿದೆ. ಸ್ವಲ್ಪ ಬ್ಯಾಲೆನ್ಸಿಂಗ್ ಆಗಿ ಇರಬೇಕು ಅಂತಲೇ ಹೇಳಬಹುದು. ಸ್ವಲ್ಪ ಹೀಲಿಂಗ್ ಅವಶ್ಯಕತೆ ಇದೆ ನಿಮಗೆ. ಈ ಮಂತಲ್ಲಿ ಹೀಲಿಂಗ್ ಅವಶ್ಯಕತೆ ಇದೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಜನರ ಹತ್ರ. ಸ್ವಲ್ಪ ಗಾಸಿಪ್ ಜಾಸ್ತಿ ಆಗುತ್ತೆ. ಇಲ್ಲ ನೀವು ಜನರ ಹತ್ರ ಏನಾದರೂ ಗಾಸಿಪ್ ಮಾಡೋದು, ಇನ್ನೊಬ್ಬರ ಬಗ್ಗೆ ಏನಾದರೂ ನೀವು ಹೇಳಕ್ಕೆ ಹೋದ್ರೆಗನ ಅದೇ ನಿಮ್ಮ ಹಿಂದೆನೇ ಅವ್ರು ಇನ್ನೊಂದು ರೀತಿಯಲ್ಲಿ ನಿಮಗೆ ಹೇಳೋದಕ್ಕೆ ಬರ್ತಾರೆ. ನೀವು ಒಂದು ಹೇಳಿದ್ರೆ ಅವರು ಹತ್ತು ತಿಳ್ಕೊಳ್ಳೋ ಮಟ್ಟಿಗೆ ಇದೆ ಇಲ್ಲಿ. ಸ್ವಲ್ಪ ನೋಡಿ ಮಾತನಾಡಿ ಅಂತ ಹೇಳಬಹುದು. ಮತ್ತು ಮನಿನೂ ಅಷ್ಟೇ, ಎಷ್ಟು ನೀವು ಹಾಕಿದಿರೋ ನಿಮ್ಮ ಕರ್ಮಗಳ ಅನುಸಾರವಾಗಿ ಈ ಮಂತಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳಬಹುದು. ತುಂಬಾ ಇದೆ, ಆದರೆ ನೀವು ಆ ಮಾತುಗಳಿಂದ ತುಂಬ ಬೇಜಾರಲ್ಲಿ ಇದ್ದೀರಾ ಅಂತ ಹೇಳಬಹುದು. ಕಾರ್ಡ್ ಮಿಕ್ಸ್ ಆಗಬಾರ್ದು ಆ ಕಾರ್ಡ್ಸ್ ಜೊತೆ ಅಂತ let go. ಹ್ಞೂ ಆವಾಗಲೇ ಅದೇ ಬಂದಿರೋದು. ಗಾಸಿಪ್ ಬೇಡ, let go ಮಾಡಬೇಡಿ ಅವ್ರ ಜೊತೆ, ಅವ್ರದ್ದು ಇದು ಆಗಲಿ let go ಮಾಡಿ. ನಿಮ್ಮ ಚಕ್ರಗಳನ್ನು ಬ್ಯಾಲೆನ್ಸಿಂಗ್ ಮಾಡೋದ್ರ ಬಗ್ಗೆ ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ. ಮೇಯ್ನ್ let go ಮಾಡಿ, ಫರ್ಗಿವ್ ಮಾಡಿ, ನಿಮಗೆ ಏನು ಬೇಕೋ ಅದ್ರ ಬಗ್ಗೆನೇ ಯೋಚನೆ ಮಾಡಿ ಅಂತಲೇ ಹೇಳ್ತಾ ಇದ್ದಾರೆ. ಸ್ವಯಂ ಪ್ರೀತಿ, ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ ಅಂತ ಹೇಳಿದೆ ನೋಡಿ, ಸ್ವಯಂ ಪ್ರೀತಿ ಬರ್ತಾ ಇದೆ. ನಿಮ್ಮಲ್ಲಿ ಎಷ್ಟು ನಿಮ್ಮನ್ನು ನೀವು ಎಷ್ಟು ಗೌರವಿಸ್ತೀರೋ ಅಷ್ಟು ನಿಮ್ಮ ಹತ್ರ ಒಳ್ಳೆಯ ಜನ, ಒಳ್ಳೆಯ ಒಳ್ಳೆಯ ರೀತಿಯಲ್ಲೇ ನಿಮ್ಮಲ್ಲಿ ಹಣಕಾಸಿನ ಸ್ಥಿತಿ ಇರಬಹುದು. ಏನೇ ಬೇರೆ ನಕಾರಾತ್ಮಕ ಎಲ್ಲನೂ ದೂರ ಹೋಗುತ್ತೆ. ಫಸ್ಟು ನಿಮ್ಮನ್ನು ನೀವು ಪ್ರೀತಿಸಿ.
ಇನ್ನೊಬ್ಬರಿಗೆ ಸಲಹೆಗಿಂತ ನಿಮಗೆ ನೀವೇ ಸಲಹೆ ಕೊಟ್ಕೊಳ್ಳಿ. ವಿತಿನ್ ನೈನ್ ಮಂತ್ಸ್ ಏನಾದರೂ ಕೆಲಸ ಮಾಡಬೇಕು ಅಂದ್ಕೊಂಡಿದ್ರೆ ನೈನ್ ಮಂತ್ಸ್ ಟೈಮ್ ಒಳಗಡೆನೇ ಆಗುತ್ತೆ ವೃಷಭ ರಾಶಿಯವರಿಗೆ. ನೆಕ್ಸ್ಟು ಮಿಥುನ ರಾಶಿ. ಮಿಥುನ ರಾಶಿ number three. Okay, number three ಮಿಥುನ ರಾಶಿ. Swords cards, page of swords, queen of swords ಮತ್ತು ಫೈವ್ ಆಫ್ ವ್ಯಾಂಡ್ಸ್. ಯಾರೋ ನಿಮ್ಮ ನಿಮ್ಮಲ್ಲೇ ಇದ್ದು ನಿಮ್ಮೊಳಗಡೆನೇ ಜನ ನಿಮ್ಮನ್ನು ಸಂತೋಷದಿಂದ ಇಡೋದಕ್ಕೆ ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ. ಅದು ಯಾರು ಅನ್ನೋದು ನಿಮ್ಮ ನೀವೇ ಕಂಡು ಹಿಡ್ಕೋಬೇಕು. ಮತ್ತು ಎಲ್ಲ ಗ್ರೋತಿಂಗ್ ಇದೆ, ಎಲ್ಲರಿಗೂ ಹಂಚ್ತಾ ಇದು ಮಾಡ್ತಾ ನಿಮಗೆ ನಿಮ್ಮ ನಿಮಗೆ ನೀವು ಟೈಮ್ ಕೊಡ್ತಾ ಇಲ್ಲ. ನಿಮಗೆ ನೀವು ಎಷ್ಟು ಟೈಮ್ ಕೊಡ್ ಕೊಡ್ತಾ ಇಲ್ಲ ಅಂದರೆ ಎಲ್ಲರ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದೀರಾ. ಎಲ್ಲ ರೀತಿಯಲ್ಲೂ ಏನು ಮಾಡಬೇಕು, ಮುಂದೆ ಏನು ಮುಂದೆ ಏನು, ಪ್ರೆಸೆಂಟಲ್ಲೇ ಇಲ್ಲ ನೀವು, ಮುಂದೆ ಏನು, ಮತ್ತು ನಿಮ್ಮ ಲೈಫಲ್ಲಿ up and down up and down ಆಗ್ತಾನೇ ಇದೆ, ಎಲ್ಲನೂ ಇದೆ. ರಾಜ ಇವಾಗ ಕ್ವೀನ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ ಅಂದರೆ ತುಂಬ ಗಡಸುತನ, ನಿಮಗೆ ಗಡಸುತನ ಇದೆ. ಎಲ್ಲ ನನಗೆ ಗೊತ್ತಿದೆ ಅಂತ ಹೋಗ್ತೀರಾ, ಆದರೆ ಅಲ್ಲಿ ಏನು ಮಾಡಬೇಕು ಅನ್ನೋದನ್ನು ಸ್ವಲ್ಪ ಮೆಚೂರಿಟಿಯಾಗಿ ಯೋಚನೆ ಮಾಡೋಕ್ಕಾಗ್ತಾ ಇಲ್ಲ. ಅಲ್ಲಿ ನೀವು ಮಿಸ್ ಆಗ್ತಾ ಇದ್ದೀರಾ. ಸ್ವಲ್ಪ ನೋಡಿ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು ನೀವು. ಏಂಜಲ್ಸ್ ಕಾರ್ಡ್ಸ್, ಬಿ ಅಸೆಟಿವ್, ತುಂಬ ಅಸೆಟಿವ್ ಮಾಡ್ತೀರಾ. ನಿಮ್ಮಲ್ಲಿ ಏನು ಬೇಕೋ ಅದನ್ನು ನೋಡ್ಕೊಳ್ಳಿ. ನೋಡಿ, ಇವ್ರ ಕೈಯಲ್ಲಿ ದಂಡನೂ ಇದೆ, ಎಲ್ಲನೂ ಇದೆ. ಆದರೆ ನೀವು ಯಾವ ದಾರಿಯಲ್ಲಿ ಹೋಗಬೇಕು, ನಿಮ್ಮ ಏಂಜಲ್ಸ್, ನಿಮ್ಮ ಗುರುಗಳ ಬ್ಲೆಸ್ಸಿಂಗಿಂದ ನೀವು ಮುಂದೆ ಸಾಗಿ. ನಿಮಗೆ ಗುರುಗಳ ಅವಶ್ಯಕತೆ ಇದೆ ಇವಾಗ. ನೀವು ಏನು ಮಾಡ್ತಾಯಿದ್ದೀರೋ ಅದನ್ನು ಹೆಚ್ಚು ತಿಳಿ ಹೆಚ್ಚು ತಿಳಿದವರಾಗಿ. ನಾನು ಹೇಳಿದೆ ನಿಮಗೆ ಎಲ್ಲ ಗೊತ್ತಿದೆ ಅಂತ ಹೋಗ್ತೀರಾ, ಸ್ವಲ್ಪ ಅಲ್ಲಿ ಹೋಗಿ ಮೆಚೂರ್ಟಾಗಿ ಯೋಚನೆ ಮಾಡಲ್ಲ ಅಂತ ನೋಡಿ ಇಲ್ಲಿ ಬಂದಿದೆ, ಹೆಚ್ಚಿನ ತಿಳಿದವರಾಗಿ. ಅದನ್ನ ಆಮೇಲೆ ಆ ಕೆಲಸದ ಬಗ್ಗೆ ಯೋಚನೆ ಮಾಡಿ, ಇಲ್ಲ ಅವ್ರ ಜೊತೆ ಮಾತಾಡಬೇಕಾ ಅದನ್ನು ನೋಡಿ. Next up to you nine weeks, nine weeks ಒಳಗಡೆನೆ ನಿಮಗೆ ನಿಮ್ಮಲ್ಲಿ ಆಗಬೇಕಾಗಿರೋ ಎಲ್ಲ ಥರನೂ ಮೇ ಸಿಗುತ್ತೆ. ನಿಮ್ಮ ಗುರುಗಳ ಅನುಗ್ರಹದಿಂದ ನೀವು ಮುಂದೆ ಸಾಗಿ ಅಂತಲೇ ಇಲ್ಲಿ ಬರ್ತಾ ಇರೋದು. ಈಗ ಕರ್ಕಟಕ ರಾಶಿ, ನಾಲ್ಕನೇ ನಂಬರ್ ಕರ್ಕಟಕ ರಾಶಿ. ಚೆನ್ನಾಗಿದೆ.
ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ. ಇಲ್ಲಿ ನೈನ್ ಆಫ್ ಸ್ವರ್ಡ್ಸ್ ಬರ್ತಾ ಇದೆ, wands, sorry nine of wands, the star card, ten of pentacles. ಯಾರೆಲ್ಲನೂ ತುಂಬ ನಾನು ಒಬ್ಬನೇ ಮಾಡಿದ್ದೀನಿ, ಒಬ್ಬಳೇ ಮಾಡಿದ್ದೀನಿ, ಎಷ್ಟು ಮಾಡಿದ್ರು ಎಲ್ಲ ಹೆಗಲ ಮೇಲೆ ನೀವೇ ನಿಮ್ಮ ಮೈಂಡ್ಗೆ ಸ್ಟ್ರೆಸ್ ಕೊಟ್ಟು ನೀವೇ ಎಲ್ಲವನ್ನು ಮಾಡ್ತಾ ಸಾಕಾಗಿದೆ ಅಂತ ಹೇಳೋರಿಗೆ the star card, ನೀವು ಮಾಡಿರೋ ಎಲ್ಲ ಪುಣ್ಯದ ಕಾರ್ಯಗಳು, ಪುಣ್ಯದ ಕೆಲಸಗಳು ನಿಮ್ಮಲ್ಲಿ ಬರುತ್ತಾ ಇದೆ. ಮತ್ತು ಫ್ಯಾಮ್ಲಿ ಜೊತೆ ಖುಷಿ ಖುಷಿಯಿಂದ ಇರ್ತೀರ. ಎಲ್ಲಾದರೂ ಟ್ರಾವೆಲ್ ಹೋಗಬಹುದು, ನೀವು ಟ್ರಾವೆಲಿಂಗ್ ಹೋಗಬಹುದು ಅಂತ ಹೇಳ್ಬೋದು. ಮತ್ತು ಯಾರಾದರೂ ನಿಮ್ಮಲ್ಲಿ ಸಹಾಯ ಕೇಳಿಕೊಂಡು ಬರಬಹುದು, ನಿಮ್ಮ ಫ್ರೆಂಡ್ಸ್ ಇರಬಹುದು, ಫ್ಯಾಮ್ಲಿ ಮೆಂಬರ್ಸ್ ಇರಬಹುದು, ಸಹಾಯ ಕೇಳ್ಕೊ ಬರ್ಬೋದು. ಮಾಡಿ. ನೀವೆಷ್ಟು ಒಬ್ಬರಿಗೆ ಸಹಾಯ ಮಾಡೋಕ್ಕೆ ತಯಾರಿರ್ತೀರೋ ಅಷ್ಟೂ ಇದಾಗುತ್ತೆ. ಮೈಂಡಲ್ಲಿ ತುಂಬ ಟೆನ್ಷನ್ ಇಟ್ಕೊಂಡಿದ್ದೀರ, ಎಲ್ಲವನ್ನೂ ಬಿಡಿ, ಎಲ್ಲ ದೇವರ ಇಚ್ಛೆ ಅಂತ ಬಿಟ್ಟು ನೀವು ಮುಂದೆ ಹೋದ್ರೆ the star card purify healing ಆಗ್ತಾ ಇದ್ದೀರಾ ಹೇಳಬೇಕು ಅಂದರೆ ತುಂಬ ಹೀಲಾಗಿ ನಿಮ್ಮಲ್ಲಿ ಮನಿ ಅನ್ನೋ ಅಟ್ರಾಕ್ಷನ್ ತುಂಬಾ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು ಈ ಮಂತಲ್ಲಿ. ರಿಕವರಿ, ಹೀಲಿಂಗ್ ಆಗ್ತಾ ಇದೆ ಅಂತ ನಾನು ಹೇಳಿದೆ ನೋಡಿ, ಇಲ್ಲಿ ರಿಕವರಿ ಬರ್ತಾ ಇದೆ. ಓಕೆ, ಸೇವೆಯ ಮಾಡುವುದನ್ನು ರೂಢಿಸಿಕೊಳ್ಳಿ. ನಾನು ಹೇಳಿದೆ ನಿಮ್ಮ ಕೈಯಲ್ಲಿ ಯಾರಾದರೂ ಹೆಲ್ಪ್ ಮಾಡೋಕ್ಕೆ ಹೆಲ್ಪ್ಗೋಸ್ಕರ ಬರ್ತಾರೆ, ನೀವು ಮಾಡಿ ಅಂತ ಹೇಳಿದೆ. ಇಲ್ಲಿ ನೋಡಿ ಅದೇ ಬರ್ತಾ ಇದೆ. ನೆಕ್ಸ್ಟು ನೆಕ್ಸ್ಟ್ ನಿಮಗೆ number five, fourteen, twenty three important ಇರ್ಬೋದು. This is ಮಾ this is month. Next take your sister, next use sister in law, ladies help. ಯಾರಾದರೂ ಹೆಲ್ಪ್ ತಗೊಂಡು ನೀವು ಮುಂದೆ ಹೋಗಬಹುದು. ಅದೇ ನಾನು ಹೇಳಿದೆ, ಅವ್ರು ಯಾರಾದರೂ ಹೆಲ್ಪಿಂಗ್ ನೀವು ಮಾಡಬಹುದು, ಇಲ್ಲ ಅವ್ರು ಬರಬಹುದು. ಈ ನಂಬರ್ಸ್ ತುಂಬ ಇಂಪಾರ್ಟೆಂಟ್ ಇರಬಹುದು, ನೋಡ್ಕೊಳ್ಳಿ. ಕರ್ಕಟ ರಾಶಿಯವರಿಗೆ, ಕರ್ಕಟಕ ರಾಶಿಯವರಿಗೆ. ಈಗ ನೆಕ್ಸ್ಟ್ ಐದು ಸಿಂಹ ರಾಶಿ. ಸಿಂಹ ರಾಶಿ ಅವ್ರಿಗೆ ಏನು ಬರ್ತಾ ಇದೆಯಾ ನೋಡೋಣ. Okay, eight of wands, death card, five of pentacles. Okay, ಇಲ್ಲಿ ಡೆತ್ ಕಾರ್ಡ್ ಬಂದಿದೆ. ಡೆತ್ ಕಾರ್ಡ್ಗೋಸ್ಕರ ಹೇಳಬೇಕಂದ್ರೆ ಈಗ ಫೈವ್ ಆಫ್ ಪೆಂಟಿಕಲ್ಸ್. ಹಣದಲ್ಲಿ ಸ್ವಲ್ಪ ಎಚ್ಚರಿಕೆ ಅಂದರೆ ನಿಮ್ಮೊಂದು ಚಾಪ್ಟರ್ ಕ್ಲೋಸ್ ಆಗಿ ಹೊಸ ಚಾಪ್ಟರ್ ಓಪನ್ ಅಪ್ ಆಗುತ್ತೆ. ಆದರೆ ಹಣದ ಸ್ಥಿತಿಯಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ನೀವು ಹೂಡಿಕೆ ಮಾಡಿರೋದೇ ಆಗಲಿ ಸ್ವಲ್ಪ ನಿಧಾನ ಆಗುತ್ತೆ ಬರೋದು. ನೀವು ಮಾಡೋ ಕೆಲಸಗಳೇ ಆಗಲಿ ತುಂಬ ಗ್ರೋತಿಂಗ್ ಇದೆ, ಸ್ಪೀಡ್ನೆಸ್ ಇದೆ, ಏನೇ ಮಾಡ್ತಾಯಿದ್ದೀರೋ ಸ್ಪೀಡ್ನೆಸ್ ಇದೆ. ಆದರೆ ಇವಾಗ ಆಗ್ತಾ ಇರೋ ಪ್ರೆಸೆಂಟಲ್ಲಿ ಇರೋದನ್ನು ನೀವು ಆಗೋದೆಲ್ಲ ನನ್ನ ಒಳ್ಳೆಯದಕ್ಕೆ ಅಂತಲೇ ತಿಳಿದು ನೀವು ಮುಂದೆ ಹೋಗಬೇಕು ಅಂತ ಹೇಳ್ತೇನೆ. ಇಲ್ಲ ಯಾಕಂದರೆ ನಾವು ಡೆತ್ ಕಾರ್ಡ್ ಬಂದಿರೋದಕ್ಕೋಸ್ಕರ ಒಂದು ಚಾಪ್ಟರ್ ಕ್ಲೋಸ್, ಒಂದು ಕರ್ಮ ಕ್ಲಿಯರೆನ್ಸ್ ಬರೋ ಟೈಮ್ ಬಂದಿದೆ. ಮತ್ತು ಫೈವ್ ಆಫ್ ಪೆಂಟಿಕಲ್ಸ್, ತುಂಬ ಚಳಿಗಾಲದಲ್ಲಿ ಹೇಳಬೇಕಂದಾಗ ಸ್ವಲ್ಪ ಆರೋಗ್ಯವನ್ನು ಹುಷಾರಾಗಿ ಇಟ್ಕೋಬಹುದು ಅಂತ ಹೇಳ್ಬೋದು. ಮತ್ತು ಅಷ್ಟೇ ಗ್ರೋತಿಂಗ್ ಇದೆ. ನೆಕ್ಸ್ಟ್ ರಿಮೈಂಡಿಂಗ್ ಪಾಸಿಟಿವ್, ತುಂಬ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಅದೇ ನನ್ನ ಕರ್ಮ ಹೆಣ್ಣೆ ಆಗೋ ಟೈಮ್ ಬಂದಿದೆ, ಚಾಪ್ಟರ್ ಕ್ಲೋಸ್ ಅಂತ ಹೇಳಿದೆ, ಅದಕ್ಕೋಸ್ಕರ. ಶಮನಿಸಮ್ ಪ್ರಾಣಿಗಳು, ನೀವೇನಾದರೂ ಸಮ ಶಮನಿಸಮ್ ಕಲ್ತಿದ್ರೆಗನ ನಿಮ್ಮ ಪ್ರಾಣಿ ಯಾವುದು ಅಂತ ಅದ್ರ ಬಗ್ಗೆ ಚಿಂತೆ ಮಾಡಿ ಹೋಗ್ಬೋದು. ಇಲ್ಲ ಯಾವ ನನಗೆ ಪ್ರಾಣಿ ಗೊತ್ತಿಲ್ಲ, ಶಮನಿಸಮ್ ಅಂದರೆ ನನಗೆ ಗೊತ್ತಿಲ್ಲ ಅನ್ನೋರು ನಿಮಗೆ ಅಂತಲೇ ಒಂದು ಪ್ರಾಣಿ ಇದೆ, ಎಲ್ಲ ಗೊತ್ತಿಲ್ವಾ ಅಂದ್ರು ಹಂಗೂನು ಒಂದು ಗುರುಗಳ ಇಚ್ಛೆಯಿಂದ ನಿಮಗೆ ಯಾವುದು ಇದಾಗುತ್ತೋ ಅದನ್ನು ಮಾಡಿಕೊಂಡು ಹೋಗಬಹುದು. ಯಾರೆಲ್ಲ ಇಲ್ಲಿ ಶಮನಿಸಮ್ ಮಾಡೋರು ಹೀಲರ್ಸ್ಗೆ ಒಂದು ಒಳ್ಳೆಯ ಗ್ರೋತಿಂಗ್ ಇದೆ. ಹೀಲರ್ಸ್ಗೆ ಒಂದು ಚಾಪ್ಟರ್ ಕ್ಲೋಸ್ ಆಗ್ತಾ ಇದೆ ಅಂದರೆ ಅವ್ರಿಗೆ ಅರ್ಥ ಆಗ್ತಾ ಅರ್ಥ ಆಗುತ್ತೆ. ಹೀಲರ್ಸು, ರೇಖಿ ಕಲ್ತಿರೋರು, ಶಮ ಶಮಲಿಸಮು, ಟ್ಯಾರೋ ಕಲ್ತಿರೋರು ತುಂಬಾ ಇರ್ತಾರೆ. ಅವ್ರಿಗೆ ಒಳ್ಳೆ ಕಾರ್ಡ್ ಬಂದಿದೆ ಅಂತಲೂ ಹೇಳಬಹುದು. Next number nine eighteen twenty seven this month or next take your brother or brother in law brother in law persons help help ತಗೊಳ್ಳಿ. ಈ ಮಂತು ತುಂಬ ಚೆನ್ನಾಗಿರುತ್ತೆ. ಅಂದರೆ ಏನು ಭಯ ಬೀಳೋಂಗಿಲ್ಲ. ಒಂದು ನಿಮ್ಮ ಪ್ರಾಣಿಯಿಂದ ನಿಮಗೆ ಹೀಲ್ ಆಗುತ್ತೆ. ಆಲ್ಮೋಸ್ಟ್ ಬೇರೆ ನಾರ್ಮಲಾಗಿ ಹೇಳ್ಬೇಕಂದ್ರೆ ಹೀಲಿಂಗ್ ತುಂಬಾ ಹೀಲಿಂಗ್ ಆಗುತ್ತೆ, ರಿಕವರಿ ಆಗ್ತೀರಾ. ಪಾಸಿಟಿವ್ ಮೈಂಡಲ್ಲಿ ಇರಿ, ರಿಮೈಂಡಿಂಗ್ ಪಾಸಿಟಿವ್. ನೀವೆಷ್ಟು ಪಾಸಿಟಿವಲ್ಲಿ ಇರ್ತೀರೋ ಅಷ್ಟು ಚೆನ್ನಾಗಿ ಇರುತ್ತೆ ಸಿಂಹ ರಾಶಿಯವರೆಗೆ. ನೆಕ್ಸ್ಟ್ ಕನ್ಯಾ ರಾಶಿ. ಕನ್ಯಾ ರಾಶಿ ಸಿಕ್ಸ್ ಒನ್ ಕನ್ಯಾ ರಾಶಿಯವರೆಗೆ ಯಾವ ರೀತಿ ಇದೆ ನೋಡೋಣ ಬನ್ನಿ. Three of Swords, the Empress, the Hermit card, the Hermit card, Ace of Cups. Okay, ನಿಮಗೆ ಸ್ವಲ್ಪ ಹೆಲ್ತ್ ಆಗಲಿ, ಹೆಲ್ತಲ್ಲಿ ಹುಷಾರಾಗಿರಿ. ಇಲ್ಲ ಒಂದು ಮೂರು ಜನ ಫ್ರೆಂಡ್ಸ್ ಆಗಿರಬಹುದು, ಅವರು ತುಂಬ ನೋವು ಕೊಡ್ತಾರೆ. ಫ್ಯಾಮ್ಲಿಯಲ್ಲಿರಬಹುದು, ನೋವು ಕೊಡೋ ಪರಿಸ್ಥಿತಿಯಲ್ಲಿ ಇರ್ತಾರೆ. ಆದರೆ ಕೈ ಕೀ ನಿಮ್ಮ ಕೈಯಲ್ಲೇ ಇದೆ, ನಿಮ್ಮ ಗುರುಗಳ ಕೀ ನಿಮ್ಮ ಕೈಯಲ್ಲೇ ಇದೆ. ಅದನ್ನು ಯಾವ ಥರ ಮ್ಯಾನೇಜ್ ಮಾಡಬೇಕು, ಏನು ಮಾಡಬೇಕು ಅನ್ನೋದು ಗೊತ್ತಿದೆ. ಗುರುಗಳ ಇದೋಗಿ ಮೊರೆ ಹೋಗಿ. ನೆಕ್ಸ್ಟು ಏಸ್ ಆಫ್ ಕಪ್ಸ್ ಬರ್ತಾ ಇದೆ. ಅಷ್ಟೇ ಪ್ರಾಸ್ಪರಿಟಿ ಆಗಲಿ, ನಿಮ್ಮ ಹೆಲ್ತ್ ಆಗಲಿ ತುಂಬ ಚೆನ್ನಾಗಿ ರಿಕವರಿ ಆಗುತ್ತೆ ಅಂತ ಹೇಳಬಹುದು. ಹೆದರ್ಬೇಕಾಗಿರೋದು ಏನೂ ಇಲ್ಲ ಈ ಮಂತಲ್ಲಿ. ಅದು ಸ್ವಲ್ಪ ಹುಷಾರಾಗಿ ಇರ್ಬೋ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ತುಂಬ ಹಾರ್ಟ್ ಫೇಲ್ಯೂರ್ಸ್ ಅಂದರೆ ಈಗ ನಾನು ಲವರ್ಸ್ಗೆ ಇರಬಹುದು, ಬಿಟ್ಟೋಗಿದ್ದಾರೆ, ಇನ್ನೊಂದು ಅದಕ್ಕಿಂತ ಇನ್ನೂ ಚೆನ್ನಾಗಿರೋರು ಬರಬಹುದು, ಇಲ್ಲ ಅವರೇ ಬೇಕು ಅಂದರೆ ನಿಮ್ಮ ಗುರುಗಳ ಇಚ್ಛೆಯಿಂದ ಹೋಗಬಹುದು ನೀವು ಮುಂದೆ. ಬೇರೆ ಬೇರೆ ಅವರವರ ಪಾತ್ ಏನಿದೆಯೋ ಅದ್ರ ಮೇಲೆ ಡಿಸೈಡೆಡ್ ಆಗಿರುತ್ತೆ. ಆದರೆ ನೋಡಿ, ಇಲ್ಲಿ ಕಮಲದ ಹೂವು ಎಲ್ಲ ಹರಳಿದೆ, ನೀರಿದೆ, ಯೂನಿವರ್ಸಲ್ ಬ್ಲೆಸ್ಸಿಂಗ್ ಕೊಡ್ತಾ ಇದೆ, ಒಂದು ಕಪ್ ಇದೆ, ಮತ್ತು ಏಂಜಲ್ಸಲ್ಲಿ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದೆ. ಇಷ್ಟೆಲ್ಲ ನಿಮ್ಮ ಹತ್ರ ಇದೆ, ಆದರೆ ಒಂದಕ್ಕೋಸ್ಕರ ಇದು ಮಾಡ್ಕೋಬಾರ್ದು. ಸ್ವಲ್ಪ ವೇಟ್ ಮಾಡಿ, ಸಿಗುತ್ತೆ. ಆದರೆ ಸ್ವಲ್ಪ ಅಂಥವ್ರ ಜೊತೆ ಹುಷಾರಾಗಿರಿ ಅಂತ. If you believe, ನೀವು ಎಷ್ಟು ಬಿಲೀವ್ ಮಾಡ್ತೀರೋ ನಿಮ್ಮಲ್ಲಿ ಅಷ್ಟೊಂದು ಚೇಂಜಸ್ ಅನ್ನೋದು ಆಗುತ್ತೆ. ಎಲ್ಲವನ್ನೂ ನಿಮ್ಮ ಕೈಯಲ್ಲೇ ಇದೆ. ಇಲ್ಲಿ ನೋಡಿ, ಏಂಜಲ್ಸ್ ಬ್ಲೆಸ್ಸಿಂಗ್ ಇದೆ, ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ, ಎಲ್ಲವನ್ನೂ ಇದೆ. ಆದರೆ ನಿಮ್ಮ ಮನಸ್ಸಿನಲ್ಲಿರೋ ನೋವನ್ನು ಬಿಟ್ಟು ಹೊರಗೆ ಬನ್ನಿ. ನೋಡಿ, ಒಳ ಮಗು, ನಿಮ್ಮ ಇನ್ನರ್ ಚೈಲ್ಡ್ ಹೀಲಿಂಗ್ ಆಗಬೇಕು ಅಂತ ಇದೆ ಇಲ್ಲಿ. ಇನ್ನರ್ ಚೈಲ್ಡ್ಗೆ ಜಾಗೃತೆಯಿಂದ ನೀವೆಷ್ಟು ನಿಮ್ಮ ಬಾಲ್ಯವನ್ನು ನೆನೆಸಿ ಖುಷಿಯಿಂದ ಆನಂದದಿಂದ ಇರ್ತೀರೋ ಅಷ್ಟು ನಿಮಗೆ ಒಳ್ಳೆಯ ಪಾಸ್ ಪ್ರಾಸ್ಪರಿಟಿ ಬರುತ್ತೆ ಅಂತ ಹೇಳಬಹುದು. Next next dates one ten nineteen twenty eight. This is this is our next month. Take father's help. Father ರೀತಿ ಇರಬಹುದು, ಇಲ್ಲ ಯಾರು ಗುರುಗಳಂತಂತ ಹೇಳಿದೆ ನಾನಿಲ್ಲಿ, ಗುರುಗಳ ಹೆಲ್ಪ್ ಇರ್ಬೋದು, ಇಲ್ಲ ನಿಮಗೆ ಫಾದರ್ ಫಾದರ್ ಇಲ್ಲ ಯಾರಿರಬಹುದು, ಅವರು ಗ್ರ್ಯಾಂಡ್ ಗ್ರ್ಯಾಂಡ್ ಫಾದರ್ಸ್ ಇರ್ಬೋದು, ಯಾರೋ ಒಬ್ಬರು ನಿಮ್ಗೆ ಹೆಲ್ಪ್ ಮಾಡೋದಕ್ಕೆ ರೆಡಿ ಇದ್ದಾರೆ, ನೀ ಆಕ್ಸೆಪ್ಟ್ ಮಾಡಿದರೆ ಗನ ಕನ್ಯಾ ರಾಶಿಯವರಿಗೆ ಕನ್ಯಾ ರಾಶಿ ಅವ್ರಿಗೆ ಓಕೆ, ಸಿಕ್ಸ್ ನಂಬರ್ ಕನ್ಯಾ ರಾಶಿ ಅವ್ರಿಗೆ ಅದು. ನೆಕ್ಸ್ಟ್ ಒನ್ ತುಲಾ ರಾಶಿ, ಸೆವೆಂತ್ ಒನ್ ತುಲಾ ರಾಶಿ. Queen of Wands, the Fool card, King of Swords. ಎಷ್ಟು ಚೆನ್ನಾಗಿದೆ ನೋಡಿ. The pool card ಬರ್ತಾ ಇದೆ, ಮತ್ತು ನಿಮ್ಮ ಹಿರಿಯರು ನಿಮ್ಮನ್ನು ಹಿಂದೆ ಕರೀತಾ ಇದ್ದಾರೆ, ಎಲ್ಲವನ್ನೂ ಇದೆ. ಸುಮ್ಮನೆ ನೀವು ಮುಂದೆ ಹೋಗಿ ಆತ್ರದಿಂದ ನೀವು ಡಿಸಿಷನ್ ತಗೋಬೇಡಿ ಅಂತಲೇ ಹೇಳ್ತಾ ಇದ್ದಾರೆ. ಆದರೆ ನಿಮ್ಮನ್ನು ಸದಾ ಕಾಪಾಡಲು ನಿಮ್ಮ ಪೂರ್ವಜರು ಇರಬಹುದು, ಗುರುಗಳಿರಬಹುದು, ದೇವತೆಗಳಿರಬಹುದು. ನೀವು ಯಾರನ್ನು ನಂಬ್ತೀರೋ ಅವರು ನಿಮ್ಮ ಸದಾ ಅವರ ಬ್ಲೆಸ್ಸಿಂಗ್ ನಿಮ್ಮ ಹಿಂದೆ ಇದ್ದು, ನೀವೆಲ್ಲಿ ಮಿಸ್ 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 ಆಗ್ತಾ ಇದ್ದೀರೋ ಅವ್ರು ನಿಮ್ಮನ್ನು ಕಾಪಾಡೋದಕ್ಕೆ ರೆಡಿಯಾಗಿದ್ದಾರೆ. ತಪ್ಪಜ್ಜೆನ ಇಡೋದಕ್ಕೆ ಅವರು ಬಿಡೋದಿಲ್ಲ. Don't worry, ಎಲ್ಲವನ್ನೂ ನಿಮ್ಮ ಹತ್ರ ಇದೆ. ಆದರೆ ಎಲ್ಲಿ ಹೋಗಲಿ ಅನ್ನೋ ದಾರಿ ಸಿಗ್ತಾ ಇಲ್ಲ ನಿಮಗೆ. ಮೇನ್ ಏನು ಮಾಡಬೇಕು ಅನ್ನೋ ದಾರಿ ಸಿಗ್ತಾ ಇಲ್ಲ. ಎಲ್ಲೋದ್ರೆ ಎಲ್ಲಿ ಹಳ್ಳ ಇದೆಯೋ ಅಂತ ಅನಿಸುತ್ತೆ. ಆದರೆ ನೋಡಿ ಮುಂದೆ ಹೆಜ್ಜೆ ಇಡಿ ಅಂತಲೇ ಹೇಳಬಹುದು. ನೆಕ್ಸ್ಟು ಹೇಳಬೇಕು ಅಂದರೆ ಈಗ ಒಂದು ಕ್ವೀನ್ ಆಫ್ ವ್ಯಾಂಡ್ಸ್ ತುಂಬ ಚಿಗುರು ಇದೆ, ಮತ್ತು ಅಷ್ಟೇ ಗಡಸ್ತನ ಒಂದು ಇರೋ ಒಂದು ಒಬ್ಬರು ನಿಮಗೆ ಸಿಗ್ತಾರೆ ಗುರುಗಳಾಗಿ. ಆದರೆ ನೀವು ಎಷ್ಟು ಕಲಿಕೆ ಅವರಿಂದ ಕಲಿಬೇಕು ಅನಿಸುತ್ತೋ ಕಲಿಕೆಯಿಂದ ನೀವು ಮುಂದೆ ಹೋಗಬೇಕು ಈ ಮಂತಲ್ಲಿ. Okay, not the right time. ನಾನು ಹೇಳಿದೆ ಇವಾಗ ಟೈಮ್ ನೀವು ಮುಂದೆ ಎಲ್ಲವನ್ನೂ ಇದೆ, ನೀವು ಮುಂದೆ ಹೆಜ್ಜೆ ಇಡೋದಕ್ಕೆ ಆಗ್ತಾ ಇಲ್ಲ ಅಂತ. Not the right time, ಸ್ವಲ್ಪ ವೆಯ್ಟ್ ಮಾಡಿ. ಪ್ರೀತಿ ವಿಚಾರದಲ್ಲಿ ಪ್ರೀತಿನ ನೀವು ಪ್ರೀತಿನ ಹಂಚಿ ಎಲ್ಲರಿಗೂ ಒಳ್ಳೆಯ ರೀತಿಯಲ್ಲಿ ನಿಮಗೂ ಆ ಬ್ರಹ್ಮಾಂಡದಿಂದ ಪ್ರೀತಿ ಅನ್ನೋದು ಸಿಗುತ್ತೆ. ಯೂನಿವರ್ಸ್ ಕಡೆಯಿಂದ ನಿಮ್ಮನ್ನು ಕೈ ಹಿಡಿತಾರೆ. ನಂಬಿ, ನೀವು ನಂಬಿ ಮುಂದೆ ಹೋಗಿ. ಆದರೆ ಹುಷಾರಾಗಿ, ಏನೇ ವಿಚಾರ ಇರಬಹುದು, ಯಾರನ್ನಾದರೂ ನಂಬೋ ವಿಚಾರದಲ್ಲಿರಬಹುದು, ಪ್ರೀತಿ ಅನ್ನೋದು ಸಿಕ್ಕಿದ್ರೆ ನಿಮ್ಮಲ್ಲಿ ಒಳ್ಳೆಯ ರೀತಿಯಲ್ಲಿ ಹೀಲಿಂಗ್ ಆಗ್ತೀರ. ಅದು ಹೀಲಿಂಗ್ ಕಾರ್ಡ್ಸ್ ಅಂತ ಹೇಳ್ಬೋದು. Next on a Friday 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 ನೀವು ಒಂದು ದೇವತಾ ಶಕ್ತಿ ದೇವತೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ಬೋದು. ಇಲ್ಲ ಫ್ರೈಡೇ ನಿಮ್ಗೆ ಎಲ್ಲಿ ಹೋಗಬೇಕು ಅನಿಸುತ್ತೆ, ಇಲ್ಲ ಪ್ರಕೃತಿಯಲ್ಲಿ ನೀವು ನಂಬ್ತೀರಂದರೆ ಅಲ್ಲೇ ಹೋಗಿ. ತುಲಾರಾಶಿ ಅವರಿಗೆ ನಂಬರ್ ಸೆವೆನ್ ನಂಬರ್ ಸೆವೆನ್ ಅವ್ರಿಗೆ ಇದು. Next next one number eight ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಅವ್ರಿಗೆ the magician card. Okay, next card Knight of Swords, Queen of Wands, the magician ಬಂದಿದೆ. ನೀವು ಅಂದ್ಕೊಂಡಿರೋದು ಎಲ್ಲ ರೀತಿಯಲ್ಲೂ ಒಂದು ಸಕ್ಸಸ್ ರೀತಿಯಲ್ಲಿ ಆಗುತ್ತೆ. ತುಂಬಾ ಏನು ಬೇಕೋ ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಇಲ್ಲಿ ನೈಟ್ ಆಫ್ ವ್ಯಾಂಡ್ಸ್ ಬರ್ತಾ ಇರೋದಕ್ಕೋಸ್ಕರ ಎದುರಾಗೋ ಗಾಳಿಗೆ ನಾವು ಎದುರೋಗೋದು ಬೇಡವಲ್ಲ. ತುಂಬ ಈ ಸೀಸನು ಅಷ್ಟೇ ಅದೇ ರೀತಿಯಲ್ಲಿದೆ. ಸ್ವಲ್ಪ ಹೆಲ್ತಲ್ಲಿ ಹುಷಾರಾಗಿರಿ. ಆದರೆ ನಿಮ್ಮಲ್ಲಿರೋ ಫಾಸ್ಟ್ಗೆ ನೀವು ಗ್ರೋತಿಂಗ್ ಅನ್ನೋದು ಅಷ್ಟೇ ಚೆನ್ನಾಗಿದೆ. ಅಷ್ಟೇ ಎದ್ ಎದುರುಗಡೆ ಇರೋ ಮನುಷ್ಯರು ಅಷ್ಟೇ ರೀತಿಯಲ್ಲಿ ಇರ್ತಾರೆ. ಎಲ್ಲದರಲ್ಲೂ ತಗೋಬಹುದು, ಹೆಲ್ತಲ್ಲಿರಬಹುದು, ಇಲ್ಲ ನೀವು ಬಿಸ್ನೆಸ್ ಇಲ್ಲ ಇರಬಹುದು. ಆದರೆ ಏನೋ ಒಂದು ರೀತಿಯಲ್ಲಿ ಒಂದು ಸಕ್ಸಸ್ ಆಗೇ ಆಗುತ್ತೆ. ಕ್ವೀನ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ. ಒಂದು ಒಳ್ಳೆ ಪ್ರಾಸ್ಪರಿಕ್ ಜೀವನವನ್ನು ನಡೆಸ್ತೀರಾ ಅಂತ ಹೇಳಬಹುದು ಈ ಮಂತಲ್ಲಿ. ತುಂಬ ಚೆನ್ನಾಗಿದೆ. ವೃಶ್ಚಿಕ ರಾಶಿಯವ್ರಿಗೆ ನೋ ಅಂತ ಬರ್ತಾ ಇದೆ. ಈ ನೋ ಯಾಕೆ ಬಂದಿದೆ? ಯಾಕಂದರೆ ಇಲ್ಲಿ ಕ್ವೀನ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ ಅಲ್ವಾ, ಅದಕ್ಕೋಸ್ಕರ. ಮೆಜಿಷಿಯನ್ ನಿಮ್ಮ ಕೈಗೆ ಕೊಡ್ತಾರೆ, ಅದನ್ನು ನೀವು ಹೆಂಗೆ ನಿಭಾಯಿಸಬೇಕು ಹಂಗೆ ನಿಭಾಯಿಸ್ತೀರಾ. ಸ್ವಲ್ಪ ಎಚ್ಚರಿಕೆಯಿಂದ ಹೋಗಿ. ಪ್ರಕೃತಿ ಪ್ರಕೃತಿ ಒಡನೆ ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿ, ನಿಮ್ಗೆ ಆ ಪ್ರಕೃತಿನೇ ದಾರಿ ತೋರಿಸುತ್ತೆ.
ನೆಕ್ಸ್ಟ್ ಏಪ್ರಿಲ್ ಏಪ್ರಿಲ್ ಅಷ್ಟೊತ್ತಿಗೆ ನೀವು ಅಂದ್ಕೊಂಡಿರೋದನ್ನು ಎಲ್ಲವನ್ನು ಸಿಗುತ್ತೆ. ಇನ್ನೂ ಆಗ್ತಾಯಿಲ್ಲ, ಯಾಕೋ ಕೆಲಸ ಆಗ್ಲ ಆಗ್ತಾಯಿಲ್ಲ ಅಂದರೆ ಏಪ್ರಿಲ್ ಮಂತ್ವರೆಗೂ ಟೈಮ್ ಇದೆ. ವೃಶ್ಚಿಕ ರಾಶಿ ಏಯ್ಟ್ ಅವ್ರಿಗೆ ಇದು. ನೆಕ್ಸ್ಟ್ ಧನುಸ್ ಧನುಸ್ ರಾಶಿಯವ್ರಿಗೆ ನೈನ್, ನಂಬರ್ ನೈನ್ ಧನುಸ್ ರಾಶಿಯವ್ರಿಗೆ ಕ್ವೀನ್ ಆಫ್ ಕಪ್ಸ್ ಬರ್ತಾ ಇದೆ. Nine of wands, page of pentacles. ಯಾಕೋ ತುಂಬ ಯೋಚನೆಯಲ್ಲೇ ನಿಂತು ಕೂತು ಇದ್ದೀರಾ ನೀವು. ಯಾರ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದೀರಾ, ಆದರೆ ಮಾಡಿರೋದಕ್ಕೆ ಪ್ರತಿಫಲ ಸಿಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ, ಏನು ಮಾಡಿದ್ದೀನಿ ಅನ್ನೋ ರೀತಿಯಲ್ಲಿ ಇರಬಹುದು. ಇಲ್ಲ ನನ್ನ ಹತ್ರ ಎಲ್ಲನೂ ಇದ್ರೂ ಏನು ನೋಡೋಕ್ಕೆ ಆಗ್ತಾ ಇಲ್ಲ. ಕ್ರಿಸ್ಟಲ್ಸ್ನ ಹೀಲಿಂಗು ನೀವು ತುಂಬ ಅಗತ್ಯವಿದೆ. ಕ್ರಿಸ್ಟಲ್ಸ್ನ ಹೀಲ್ ಮಾಡ್ಕೊಳ್ಳಿ ನಿಮ್ಮ ಹತ್ರ ಇದ್ರೆಗನ. ಇಲ್ಲ ನೀವು ಯಾವ ಬ್ರಾಸ್ಲೆಟ್ ಈ ಥರ ಎಲ್ಲನೂ ಬ್ರಾಸ್ಲೆಟ್ ಹಾಕಿದ್ರೆಗನ ಅದನ್ನು ಸ್ವಲ್ಪ ಹೀಲ್ ಮಾಡಿ ಹಾಕ್ಕೊಳ್ಳಿ. ಮತ್ತು ನೆಕ್ಸ್ಟು ಎಲ್ಲೇ ಮನಿ ಪ್ರಾಸ್ಪರಿಟಿ ಎಲ್ಲವನ್ನೂ ಬರುತ್ತೆ. ಸ್ವಲ್ಪ ಯೋಚನೆ ಮಾಡಿ ಮುಂದೆ ಏನಕ್ಕೆ ಹೂಡಿಕೆ ಮಾಡಬೇಕು ಬೇಡ ಅನ್ನೋದು ಈ ಮಂತಲ್ಲಿ ತುಂಬ ಸ್ವಲ್ಪ ಯೋಚನೆ ಮಾಡಿ ಹೂಡಿಕೆ ಮಾಡಿ. ಯಾರೋ ನಿಮಗೆ ಗಿಫ್ಟ್ ಕೊಡೋಕ್ಕೆ ಬರಬಹುದು, ಇಲ್ಲ ನೀವು ಕೊಡಬಹುದು. ಆ ಥರದ್ದು ಎನರ್ಜಿ ಇಲ್ಲಿದೆ. ಒಂದು ಪ್ರಾಸ್ಪರಿಟಿ ಹೇಳಬೇಕು ಅಂದರೆ ನಿಮ್ಮಲ್ಲಿ ಒಂದು ಅಷ್ಟು ಪಾಠಗಳನ್ನು ಕಲಿಯೋ ಪಾಠಗಳ ಪಾಠಗಳನ್ನು ಕಲಿಯೋದಕ್ಕೆ ಬರ್ತಾರೆ ಜನ. ತುಂಬ ಪಾಠ ಕಲಿಸ್ತೀರಾ ಅಂತ ಹೇಳಬಹುದು. ಅವ್ರು ನಿಮ್ಮಿಂದ ಕಲಿತಾರೋ ನೀವು ಅವರಿಂದ ಕಲಿತಾರೋ ಅದರ ಕರ್ಮ ಅನುಸಾರವಾಗಿ. ಆದರೆ ತುಂಬ ಯೋಚನೆಯಲ್ಲಿದ್ದಾರ ಇದ್ದೀರಾ. ಯಾರೊಬ್ಬರು ಬರೋದಕ್ಕೆ ರೆಡಿಯಾಗಿದ್ದಾರೆ, ಅವ್ರನ್ನ ಬರಮಾಡಿಸ್ಕೊಳ್ಳೋದು ನಿಮ್ಮ ಜವಾಬ್ದಾರಿ. Okay, within the next few weeks ಇದೇ ಥರನೇ ಎನರ್ಜಿಯಲ್ಲಿರ್ತೀರ, ಆಮೇಲೆ ಸರಿ ಹೋಗುತ್ತೆ. ಎನರ್ಜಿ ಇದೇ ಥರನೇ ಇರ್ತೈತೆ, ಆಮೇಲೆ ಸರಿ ಹೋಗುತ್ತೆ ಅಂತ ಬರ್ತಾ ಇದೆ. ನೆಕ್ಸ್ಟ್ ನಕಾರಾತ್ಮಕ ವ್ಯಕ್ತಿಗಳ ಹೊರ ಹಾಕಿ. ನಾನು ಹೇಳಿದೆ ಪಾಠ ಕಲ್ಸೋದಕ್ಕೆ ಬರ್ತಾರೆ, ಇಲ್ಲ ನೀವು ಕಲಿಸ್ತೀರಾ ಇಲ್ಲ ಅವ್ರು ಕಲಿತಾರೆ ಅಂತ ಹೇಳಿದೆ. ನಕಾರಾತ್ಮಕ ವ್ಯಕ್ತಿಗಳನ್ನು ಹೊರಗೆ ಹಾಕಿ. ಎಷ್ಟು ನಿಮ್ಮ ಕೈಯಲ್ಲಿ ಸಾಧ್ಯ ಆಗುತ್ತೋ ಅಷ್ಟು ಋಣಾತ್ಮಕದಿಂದ ಪಾರಾಗಿ. ಓಕೆ, ವಿತಿನ್ ಫೈವ್ ಮಂತ್ಸ್ ನಿಮಗೆ ವಿತಿನ್ ಫೈವ್ ಮಂತ್ಸ್ ಅಂತ ಬರ್ತಾ ಇದೆ ಧನುಸ್ ರಾಶಿಯವ್ರಿಗೆ number nine. Next number ten ಮಕರ ರಾಶಿ. ಮಕರ ರಾಶಿಯವ್ರಿಗೆ ನಂಬರ್ ಟೆನ್. ಚೆನ್ನಾಗಿದೆ. Seven of wands, two of cups, the.